ನನ್ಗೆ ಯಾವ ಪತ್ರನೂ ಬರ್ದಿಲ್ಲ ರಾಹುಲ್ ಗಾಂಧಿ ಆದ್ರೆ ರಾಹುಲ್ ಗಾಂಧಿ ಅವ್ರ ಚರ್ಚೆ ಮಾಡಿದ್ದೀನಿ ಪತ್ರ ಬರ್ದಿಲ್ಲ ಚರ್ಚೆ ಮಾಡಿದ್ದೀನಿ ಅಂದ್ರೆ ಅರ್ಥ ಚರ್ಚೆ ಮಾಡಿ ಮಣಿಸಿದೀನಿ ಅಂದ್ರೆ ಅರ್ಥ ಅವ್ರು ಒಪ್ಪಿಗೆ ಇಲ್ಲೇ ಮಣಸಕ್ಕಾಗತ್ತೆ ಒಬ್ಬೊಬ್ರು ಕೇಳಿ ಹೇಗ್ರೆ ಪ್ಪ ಯಾರು ಕ್ಯಾಬಿನೆಟ್ ನಲ್ಲಿ ವಿರೋಧ ಮಾಡಿಲ್ಲ ಕ್ಯಾಬಿನೆಟ್ನಲ್ಲಿ ಜೋರಾಗಿ ಯಾರು ಮಾತಾಡಿಲ್ಲ ದೊಡ್ಡ ಗಂಟಲಿನಲ್ಲಿ ಮಾತಾಡಿಲ್ಲ ಗೊತ್ತಾಯ್ತಾ ನಾನು ಏನ್ ಹೇಳಿದ್ದೀನಿ ಅವರ ನಿಮ್ಮ ಅಭಿಪ್ರಾಯಗಳನ್ನ ಹೇಳಿ ಅಂತ ಹೇಳಿದ್ರು ಅವ್ರ ಅಭಿಪ್ರಾಯಗಳು ಕೊಟ್ಟ ಮೇಲೆ ವಿಲ್ ಟೇಕ್ ಎ ಡಿಸಿಷನ್ ಮೊನ್ನೆ ಕ್ಯಾಬಿನೆಟ್ ನಲ್ಲಿ ಏನು ಡಿಸಿಷನ್ ಆಗಿದೆ ಅವರ ಅಭಿಪ್ರಾಯಗಳೆಲ್ಲ ಓದ್ಕೊಂಡು ಬಂದು ಅಭಿಪ್ರಾಯ ಕೊಡಿ ಅಂತ ಹೇಳಿದ್ರು ಅವರ ಅಭಿಪ್ರಾಯ ಕೊಟ್ಟ ಮೇಲೆ ಯು ವಿಲ್ ಡಿಸ್ಕಸ್ ಅಗೈನ್ ಇನ್ ದಿ ಕ್ಯಾಬಿನೆಟ್ ಅಂಡ್ ಯು ವಿಲ್ ಟೇಕ್ ಇಟ್ ಇನ್ಚಾರ್ಜ್ ಹರಿ ಈ ಗೈತ್ರಿಗೂ ನಾಯಕ ಬರದು ಬ್ಯಾಲೆನ್ಸ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ ಯಾವ ಜಾತಿಗೂ ಅನ್ಯ ಆಗಬಾರದು ಅನ್ನೋದು ನಂಬುದು ಈ ಗೈತ್ರಿಗೂ ನಾಯಕ ಬರದು ಬ್ರಾಹ್ಮಣರಿಗೂ ನಾಯಕ ಬರದು ಒಕ್ಕಲಿಗಗೂ ನಾಯಕ ಬರದು ಜೈದೂಗೂ ನಾಯಕ ಬರ ಯಾವ ಜಾತಿಗೂ ಅನ್ಯ ಆಗಬಾರದು ಇದು ಸೋಶಿಯೋ ಎಕನಾಮಿಕ್ ಕಂಡಿಷನಲ್ ಸರ್ವೆ అర్థ ఆయ్ గొప్ప మాట్లాడకే నేను దిస్ ఈ సోషియో ఎకనామిక్ ఎడ్యుకేషనల్ సర్వే ఇవు స్వాతంత్ర ఎర్ష సంవిధా జారీ వర్షదు వర్షదల్ బడవ బడవనగేకా ಸಮಾನತೆ ಬರಬೇಕಲ್ಲ ಎಲ್ರಿಗೂ ಇನ್ನು ಜಾತಿಗೆ ಎಂಟು ಗಂಟೆ ಇರಬೇಕಾ ಎಜುಕೇಶನ್ ಸಿಕ್ಬೇಕಲ್ಲ ಈಗ ಎಜುಕೇಶನ್ ಸಿಕ್ಬೇಕ ಬೇಡ ಹಿಂದುಳಿದವರಿಗೆ ಮುಸ್ ಬಡವರಿಗೆ ಎಲ್ಲಾ ಜಾತಿ ಬಡವರು ಒಬ್ಬ ಒಂದ್ ಜಾತಿ ಅಂತಲ್ಲ ಎಲ್ಲ ಜಾತಿಲಿರ್ತಕ್ಕಂತ ಬಡವರಿಗೆ ಎಜುಕೇಶನ್ ಸಿಕ್ಬೇಕ ಬೇಡವಾ ಮತ್ತೆ ಅವರಿಗೆ ಆರ್ಥಿಕವಾಗಿ ಸಾಮಾಜಿಕ ಶಕ್ತಿ ತುಂಬಬೇಕ ಬೇಡವಾ ನನಗೀಗ ನಾನು ಮೆರಿಟ್ ಮೇಲೆ ಮಾತಾಡಕ್ ಹೋಗಲ್ಲ ಕ್ಯಾಬಿನ್ ನೆಕ್ಸ್ಟ್ ಕ್ಯಾಬಿನೆಟ್ ನಲ್ಲಿ ಮಾತಾಡ್ತೀನಿ ಈಗ ಅಭಿಪ್ರಾಯ ಕೇಳಿದಿನಿ ಅಷ್ಟು ಬರೀಲಿ ಸಾಕು ಅಭಿಪ್ರಾಯ ಕೇಳಿದಿನಿ ಯಾರ್ದು ವಿರೋಧ ಇಲ್ಲ ಯಾರು ಒಬ್ರಿಗೊಬ್ರಿಗೆ ಮಾತಾಡಿಲ್ಲ